Hi hello friends, welcome back to my channel. ನಾನು ನಿಮ್ಮ Ashwini shreenath. ನಮ್ದು ಇವತ್ತು ಗದ್ದೆ ಕೊಯ್ಲು. ಸೊ ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ನಾವು ಐದು ಜನ ಗದ್ದೆ ಕೊಯ್ತಾ ಇದ್ದೀವಿ. ಯಾವಾಗಲೂ ಒಂದೇ ದಿನ ಹತ್ತು ಜನ ಮಾಡಿಕೊಂಡು ಕೊಯ್ತಾ ಇದ್ವಿ, ಬಟ್ ಇವತ್ತು ಜನ ಸಿಗಲಿಲ್ಲ. ಆ ಕಾರಣಕ್ಕೋಸ್ಕರ ನಾವು ಐದು ಜನ ಕೊಯ್ತಾ ಇದ್ದೀವಿ. ನಾನು ಫಾರ್ the first time ಇವತ್ತು ಗದ್ದೆ ಕೊಯ್ಯೋದಕ್ಕೆ ಹೋಗಿದ್ದೆ. ಏನು ಅಂದರೆ ಅದು ಕುಯ್ತಾ ಅಂದರೆ ಎಲ್ಲರ ಜೊತೆ ಮಾತಾಡ್ತಾ ಗದ್ದೆ ಕೊಯ್ತಾ ಇರೋದಕ್ಕೆ ತುಂಬ ಖುಷಿ ಆಗುತ್ತೆ, ಟೈಮ್ ಕೂಡ ಚೆನ್ನಾಗಿ ಪಾಸ್ ಆಗುತ್ತೆ. ಬಟ್ ನನಗೂ ಹಾಗೇನೆ ಖುಷಿ ಖುಷಿ ಆಯಿತು ಕ ಕುಯ್ತಾ ಕುಯ್ತಾ. ಸೊ ಎಲ್ಲರೂ ಚೆನ್ನಾಗಿ ಕುಯ್ತಿದ್ಯಾ ಚೆನ್ನಾಗಿ ಕುಯ್ತಿದ್ಯಾ ಅಂತ ಹೇಳ್ತಾಯಿದ್ರು. ಅದಕ್ಕೂ ನಂಗೆ ಇನ್ನೂ ಖುಷಿಯಾಗಿ ಸೊ ಏನು ಅನ್ನಿಸ್ಲಿಲ್ಲ. ಬಟ್ ಮಾರನೇ ದಿನ ಅಂತೂ ತುಂಬ ಅಂದರೆ ತುಂಬ ಬಾಡಿ ಪೈನ್ ಆಯಿತು, ಕೈಯು ಕಾಲೆಲ್ಲ ಸಿಕ್ಕಾಪಟ್ಟೆ ಪೈನ್ ಆಯಿತು. ಅಭ್ಯಾಸ ಇಲ್ಲದೆ ಇರೋರಿಗೆ ಹಾಗೇನೆ ಒಂದು ಎರಡು ಮೂರು ದಿನ ಕಂಟಿನ್ಯೂಸ್ ಆಗಿ ಕುಯ್ದರೆ ಸರಿ ಹೋಗುತ್ತೆ ಅಂತ ಎಲ್ಲರೂ ಹೇಳ್ತಾಯಿದ್ರು. ಗದ್ದೆ ಕುಯ್ಯುವಾಗ ಬೆಳಗ್ಗೆ ಒಂಬತ್ತುವರೆಗೆ ಹೋದರೆ ಹನ್ನೊಂದುವರೆಗೆ ಒಂದು ಸತಿ ಟೀ ಕುಡಿಯೋದಕ್ಕೆ ಒಂದು ಕಾಲು ಗಂಟೆ ಬ್ರೇಕ್ ಇರುತ್ತೆ. ಆಮೇಲೆ ಒಂದೂವರೆ ಅಷ್ಟೊತ್ತಿಗೆ ಊಟಕ್ಕೆ ಬರ್ತೀವಿ, ಆವಾಗ ಒಂದು ಒನ್ ಅವರ್ ರೆಸ್ಟ್ ಇರುತ್ತೆ. ಸೊ ಆಮೇಲೆ ಸಂಜೆ ಮತ್ತೆ ನಾಲ್ಕು ಗಂಟೆಗೆ ಟೀನ ಕೊಡ್ತೀವಿ, ಆವಾಗ ಒಂದು ಕಾಲು ಗಂಟೆ ರೆಸ್ಟು, ಐದೂವರೆಗೆ ಮನೆಗೆ ಬರ್ತೀವಿ. ಈ ಥರ ಒನ್ ಡೇ ಫುಲ್ಲು ಗದ್ದೆ ಕೊಯ್ತೀವಿ ನಾವು. ಹನ್ನೊಂದುವರೆಗೆ ಮತ್ತು ನಾಲ್ಕು ಗಂಟೆಗೆ ಕಾಫಿ ಕುಡಿಯೋಕೆ ಕೂತ್ಕೊಂಡು ಒಂದು ಕಾಲು ಗಂಟೆ ರೆಸ್ಟ್ ಮಾಡ್ತೀವಿ, ಅದು ಇದು ಮಾತಾಡ್ತಿರ್ತೀವಿ. ಆ್ಯಂಡ್ ಎಲ್ಲರ ಜೊತೆ ಮಾತಾಡ್ಕೊತ ಕೆಲಸ ಮಾಡಿದ್ದೇ ಗೊತ್ತಾಗಲಿಲ್ಲ. ಸೊ ಅದೊಂಥರ ನನಗೆ ನ್ಯೂ ಎಕ್ಸ್ಪೀರಿಯೆನ್ಸು ವಿತ್ ನಂಗೆ ತುಂಬ ಖುಷಿ ಆಯಿತು ಕೂಡ. ಆದರೆ ಮಾರನೇ ದಿನ ಪೇಯ್ನ್ ಮಾತ್ರ ಸಿಕ್ಕಾಪಟ್ಟೆ ಆಯಿತು. ಈ ಥರ ಕುಯ್ದು ಹಾಕಾದ್ಮೇಲೆ ಐದರಿಂದ ಆರು ದಿನ ಬಿಸಿಲಲ್ಲಿ ಈ ಥರ ಆರು ಹಾಕಿರ್ತಾರೆ. ಅರಿ ಹಾಕೋದು ಅಂತ ಹೇಳ್ತೀವಿ. ಈ ಥರ ಅರಿಯನ್ನು ಕುಯ್ದು ಹಾಕಿದ್ರೆ ಸೊ ಅದು ಐದರಿಂದ ಆರು ಬಿಸಿಲು ಒಣಗಬೇಕು. ಅದಾದಮೇಲೆ ಹೊರೆಯನ್ನು ಕಟ್ಬಿಟ್ಟು ತೊಗೊಂಡೋಗಿ ಗೊಣಬೆ ಹಾಕ್ತೀವಿ. ಗೊಣಬೆ ಅಂತ ಹೇಳ್ತಾರೆ ಕೆಲವರು, ಕುತ್ರಿ ಅಂತ ಹೇಳ್ತಾರೆ. ಸೊ ಆ ಥರ ಹಾಕಿಟ್ಟು ಅದ್ರ ಮೇಲೆ ಒಂದು ಟಾರ್ಪಲ್ ಹಾಕಿದ್ರೆ ಮಳೆ ಬಂದರೂ ಬಿಸಿಲಿಗೂ ಏನೂ ಆಗಲ್ಲ ಅಂತ ಹೇಳಿಬಿಟ್ಟು ಐದಾರು ಬಿಸಿಲು ಆದಮೇಲೆ ಈ ಥರ ಅರಿಯನ್ನು ನಾವು ಒಂದೊಂದನ್ನೇ ಇಟ್ಕೊಂಡು ತೊಗೊಂಡು ಹೋಗಿ ಹೊರೆ ಕಟ್ಟೋರಿಗೆ ಕೊಡಬೇಕು. ತೆನೆ ಎಲ್ಲ ಒಂದೇ ಸೈಡ್ ಮಾಡಿ ಕಟ್ ಕೊಟ್ ಕೊಡಬೇಕು. ಆಮೇಲೆ ಹೊರೆನ ಎಲ್ಲ ಎತ್ಕೊಂಡೋಗಿ ಗೊಣಬೆ ಹಾಕ್ತಾರೆ. ಸೊ ಎಷ್ಟು ದಿನ ಬೇಕಾದರೂ ಆ ಗೊಣಬೆನಲ್ಲಿ ನಾವು ಸ್ಟೋರ್ ಮಾಡಿ ಇಡ್ಬೋದು. ಇವಾಗೆಲ್ಲ ಮಿಷನ್ ಬಂದಿದೆ, ಸಡನ್ಲಿ ಸಡನ್ಲಿ ಬಂದು ಒಕ್ಲು ಮಾಡಿ ಕೊಟ್ಟು ಹೋಗ್ತಾರೆ. ಬಟ್ ಆವಾಗ ಎತ್ತನ್ನು ಕಟ್ಟಬೇಕಿತ್ತು, ಎತ್ತಿಗೆ ಕಲ್ಲನ್ನು ಕಟ್ಕೊಂಡ್ಬಿಟ್ಟು ಹೊಡಿಬೇಕಿತ್ತು. ರೌಂಡ್ಗಲ್ಲು ಅಂತ ಹೇಳ್ತೀವಿ ನಾವು ಅದಕ್ಕೆ. ಸೊ ಅದರಲ್ಲಿ ಹೊಡಿಬೇಕಿತ್ತು, ಅದಕ್ಕೆ ಟೈಮ್ ಆಗ್ತಾಯಿತ್ತು ಎಲ್ಲರದು ಮನೆ ಮುಗಿಸ್ಕೊಂಬರೋ ಅಷ್ಟೊತ್ತಿಗೆ. ಬಟ್ ಈಗ ಮಿಷನ್ ಬರುತ್ತೆ, ಹಾಗಾಗಿ ಏನು ತೊಂದರೆ ಇಲ್ಲ, ಬೇಗ ಬೇಗ ಎಲ್ಲರದು ಆಗುತ್ತೆ. ಗಂಡಸರೆಲ್ಲ ನೋಡಿ ಹೊರೆನ ಹಾಗೆ ಸರಾಗವಾಗಿ ಎತ್ಕೊಂಡು ಹೊತ್ಕೊಂಡು ಹೋಗ್ತಾಯಿದ್ರು. ಅದು ಆ್ಯಕ್ಚುಲಿ ವೆಯ್ಟ್ ಇರತ್ತೆ. ಸೊ ಲೇಡೀಸಿಗೆಲ್ಲ ಹೊರಿಸ್ತಾಯಿದ್ರು. ಇದನ್ನೇ ನಾವು ಗೊಣಬೆ ಅಂತ ಹೇಳೋದು. ಈ ಥರ ಹಾಕಿಟ್ಟು ಮೇಲ್ಗಡೆ ಟಾರ್ಪಲ್ ಮುಚ್ಚಿದ್ರೆ ಎಷ್ಟು ಟೈಮ್ ಬೇಕಾದರೂ ಇಡ್ಬೋದು. ಒಕ್ಲು ಮಿಷನ್ ಕೂಡ ಒಂದು ವಾರದಲ್ಲೇ ಬಂತು.
ಇದು ವರ್ಷ ವರ್ಷ ಇವ್ರದ್ದೇ ಒಕ್ಲು ಮಿಷನ್ ಬರೋದು ರೆಗ್ಯುಲರಾಗಿ ಊರಿಗೆ. ಇನ್ನೊಂದು ಎರಡು ಮೂರು ಬರುತ್ತೆ, ಬಟ್ ನಾವು ವರ್ಷ ವರ್ಷ ಇದರಲ್ಲೇ ಮಾಡಿಸೋದು. ಸೊ ಬಂದಿದ್ದರು. ಮೇಲ್ಗಡೆಯಿಂದ ಭತ್ತದ ತೆನೆನ ಇರುವಂಥ ಒಂದು ಇದನ್ನು ಕೊಡ್ತಾ ಬಂದರೆ ಅದು ಭತ್ತನೇ ಸಪ್ರೇಟ್ ಆಗುತ್ತೆ, ಮತ್ತು ಹುಲ್ಲೇ ಸಪ್ರೇಟ್ ಆಗುತ್ತೆ, ಆಮೇಲೆ ಇದು ಸಣ್ಣ ಸಣ್ಣ ಪುಡಿನೇ ಸಪ್ರೇಟಾಗಿ ಬರುತ್ತೆ. ಸೊ ಭತ್ತನ ತೂರೋವಂಥ ಅವಶ್ಯಕತೆ ಇರಲ್ಲ, ಯಾಕಂದರೆ ಅಷ್ಟು ನೀಟಾಗಿ ಬಂದಿರತ್ತೆ. ಆದರೂ ನಾವು ವರ್ಷಾನುಗಟ್ಲೆ ಸ್ಟೋರ್ ಮಾಡೋದ್ರಿಂದ ನಾವು ಅದನ್ನು ತೂರಿ ಕ್ಲೀನ್ ಮಾಡ್ಕೋತೀವಿ. ಇನ್ನು ಹುಲ್ಲಿನ ಹೊರೆನ ಅವರೇ ಕಟ್ಕೊಡ್ತಾರೆ. ಅವರೊಂದು ಏಳರಿಂದ ಎಂಟು ಜನ ಇದ್ದರು. ಹುಲ್ಲು ಹೊರೆನ ಅವರೇ ಕಟ್ಕೊಡ್ತಾರೆ. ಸೊ ಅವ್ರಿಗೆ ಬೆಳಗ್ಗೆ ಕಾಫಿ ಒಂದು ಆರು ಗಂಟೆ ಅಷ್ಟೊತ್ತಿಗೆ ಕಾಫಿ ಕೊಡಬೇಕು, ಆಮೇಲೆ ಹತ್ತು ಗಂಟೆಗೆ ತಿಂಡಿ ಕಾಫಿ ಕೊಡಬೇಕು, ಮತ್ತು ಮಧ್ಯಾಹ್ನ ಊಟ, ಮತ್ತು ಸಂಜೆ ಕಾಫಿ, ಮತ್ತು ರಾತ್ರಿ ಊಟ ಕೂಡ ಕೊಡಬೇಕು. ಸೊ ಅವ್ರು ಎಷ್ಟು ದಿನ ಇರ್ತಾರೋ ಅಷ್ಟು ದಿನ. ನಮ್ಮ ಮನೇಲಿ ಒಂದು ದಿನ ಫುಲ್ ಆಗುತ್ತೆ ತಿಂಡಿ, ಮಧ್ಯಾಹ್ನ ಊಟ, ಸ ರಾತ್ರಿ ಊಟಕ್ಕೂ ಇರ್ತಾರೆ ಅಂತ ಅನಿಸತ್ತೆ, ಫುಲ್ ಆಗುತ್ತೆ. ನೋಡಿ ಭತ್ತ ಈ ಥರ ಕ್ಲೀನಾಗಿ ಬಂದಿದೆ. ನಾವು ಇದನ್ನು ಟಾರ್ಪಲ್ ಮೇಲೆ ಹಾಕ್ಕೊಂಡು ಮತ್ತೆ ನಮ್ಮ ಅತ್ತೆ ತೂರಿದ್ರು. ಯಾಕೆಂದರೆ ನಾವು ವರ್ಷ ಪೂರ್ತಿ ಕಣಜ ಕಟ್ಟಿ ಇಡೋದ್ರಿಂದ ಅದು ಧೂಳು ಆಗಬಾರ್ದು ಅಂತ ಹೇಳಿಬಿಟ್ಟು, ಮತ್ತೆ ನಾವು ಅಕ್ಕಿ ಮಾಡಿಸುವಾಗ ಭತ್ತ ತುಂಬ್ತೀವಲ್ಲ, ಸೊ ಆವಾಗ ಧೂಳಿದ್ರೆ ಒಂಥರ ಉಸಿರು ಕಟ್ಟಂಗೆ ಆಗುತ್ತೆ, ಭತ್ತ ತುಂಬೋದಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಭತ್ತನ ಮತ್ತೊಂದು ಸತಿ ಗಾಳಿಗೆ ತೂರ್ಬಿಟ್ಟು ಕ್ಲೀನ್ ಮಾಡಿದ್ರು. ಸೊ ಅಷ್ಟೊತ್ತಿಗಾಗಲೇ ಸಂಜೆ ಆಯಿತು. ಇನ್ನು ನಾಳೆ ಭತ್ತದ ಮೂಟೆಯನ್ನು ಕಟ್ಬಿಟ್ಟು ಮನೆಗೆ ತೊಗೊಂಡು ಹೋಗೋಣ ಅಂತ ಹೇಳಿಬಿಟ್ಟು ಅಲ್ಲೇ ಟಾರ್ಪಲ್ ಮುಚ್ಚಿ ಇಟ್ವಿ. ಆ್ಯಕ್ಚುಲಿ ನಾನು ಕಾಫಿ ಕೊಡೋದಕ್ಕಂತ ಹೇಳಿ ಸಂಜೆ ಹೋಗಿದ್ದು, ನನ್ನ ಮಕ್ಕಳನ್ನು ಕರ್ಕೊಂಡು ಹೋಗಿದ್ದೆ, ನನಗೆ ಹೋಗಿದ್ದೆ ನಾನು ಅಲ್ಲಿಗೆ. ಆದರೆ ಟಾರ್ಪಲ್ ಹಾಕಿ ಮುಚ್ಚಿಟ್ಟಿದ್ರಲ್ಲ, ಅದ್ರ ಮೇಲೆ ಫುಲ್ಲು ಬಿದ್ದು ಹೊರಳಾಡ್ತಾ ಇದ್ಲು. ಸೊ ನಮ್ಮದು ಒಕ್ಲು ಆಯಿತು, ಅಲ್ಲೇ ಪಕ್ಕದ ಗದ್ದೆಗೆ ಮಿಷಿನನ್ನು ಎಳ್ಕೊಂಡು ಹೋದರು. ಟಾರ್ಪಲ್ ಮೇಲೆ ಹತ್ತಿ ಹಾರಿ ಹತ್ತಿ ಹಾರಿ white colour T shirt, white colour pant ಹಾಕ್ಕೊಂಡು ಹೋಗಿದ್ದೆ. ಫುಲ್ ಅದ್ರ ಕಲ್ಲರೇ ಚೇಂಜ್ ಆಗಿ ಹೋಗಿತ್ತು. ಆ್ಯಂಡ್ ಅದನ್ನು ಎಷ್ಟು ತೊಳೆದ್ರೂ ಹೋಗಲಿಲ್ಲ. ಸೊ ಹಂಗೆ ಸೈಡಿಗೆ ಇಟ್ಟಿದ್ದೀನಿ. ಫುಲ್ ಅಂದರೆ ಫುಲ್ ಆಟ, ಅವಳಿಗೆ ಖುಷಿಯಾಗಿ ಹೋಗಿತ್ತು. ಈ ಥರ ಆಡ್ತಾಳೆ ಅಂತ ಗೊತ್ತಿದ್ದರೆ ನಾನು ಯಾವುದಾದ್ರೂ ಬ್ಲ್ಯಾಕ್ ಕಲರ್ ಅಥವಾ ಹಳೆ ಬಟ್ಟೆ ಹಾಕ್ಕೊಂಡು ಹೋಗ್ತಿದ್ವಿ.
ಇನ್ನು ಮಾರನೇ ದಿನ ಬೆಳಿಗ್ಗೆ ಎದ್ಬಿಟ್ಟು ನಾವು ಭೂಮಿ ಹುಣ್ಣಿಮೆಯಲ್ಲಿ ಪೂಜೆ ಮಾಡಿರ್ತೀವಲ್ಲ, ಆ ಗದ್ದೆಗೆ ಹೋಗ್ಬಿಟ್ಟು ಮತ್ತೆ ಒಂದು ಸತಿ ಪೂಜೆ ಮಾಡಿ, ನಾವು ಭೂಮಿ ಹುಣ್ಣಿಮೆ ದಿನ ಐದು ಭತ್ತದ ಬುಡಗಳಿಗೆ ಏನು ಪೂಜೆ ಮಾಡಿರ್ತೀವೋ ಅದನ್ನು ಗದ್ದೆ ಕುಯ್ಲಲ್ಲಿ ಕಟ್ ಮಾಡಿರಲ್ಲ. ಸೊ ಅದನ್ನು ಇವತ್ತು ನಾವು ಪೂಜೆ ಮಾಡಿಬಿಟ್ಟು ಅದನ್ನು ಕಟ್ ಮಾಡಿ ಮತ್ತೆ ಹೊರೆ ಕಟ್ ಕಟ್ಬಿಟ್ಟು ತಲೆ ಮೇಲೆ ಇಟ್ಕೊಂಡು ಗೊಣಬೆ ಹತ್ರ ತೊಗೊಂಡೋಗಿ ಇಡ್ತೀವಿ. ಮತ್ತು ಅವತ್ತು ನಾವು ಇದನ್ನು ಕೊಟ್ಟೆ ಕಡುಬನ್ನ ಭೂಮಿ ಒಳಗಡೆ ಹುಗ್ದಿದ್ವಲ್ಲ, ಸೊ ಅದನ್ನು ಸಹ ನಾವು ಇವತ್ತೇ ಕೀಳ್ತೀವಿ.
ಆಮೇಲೆ ಒಕ್ಲು ಮಾಡುವಾಗ ಇದನ್ನು ಪುಡಿ ಮಾಡಿ ಅದೇ ಭತ್ತದ ಜೊತೆ ಸೇರಿಸ್ತೀವಿ. ಆಮೇಲೆ ಕೊಟ್ಟೆ ಕಡುಬನ್ನ ಕೀಳಿದ್ವಿ. ಆ್ಯಕ್ಚುಲಿ ಕೊಟ್ಟೆ ಕಡುಬು ಹುಗ್ದಿದ್ದು ನಮ್ಮ ಮನೆಯವರು. ಅವತ್ತು ಬೇರೆ ಇನ್ನು ಬೆಳಕು ಸರಿಯಾಗಿ ಬಿಟ್ಟಿರಲಿಲ್ಲ, ಎಲ್ಲಿ ಹುಗ್ದಿದ್ರು ಅನ್ನುವಂಥ ಕರೆಕ್ಟ್ ಪ್ಲೇಸ್ ನಮಗೆ ಗೊತ್ತಿರಲಿಲ್ಲ. ತುಂಬ ಕಡೆ ಹುಡುಕಿದ್ವಿ, ಸಿಗಲೇ ಇಲ್ಲ. ಸೊ ಅದು ಒಂದು ಒಂದು ಅರ್ಧ ಮಾರು ನಾವು ಹಂಗೇನೇ ಅದನ್ನು ನೋಡಿ ಎಲ್ಲ ಕಡೆ ಓಪನ್ ಮಾಡಿದ್ದೀವಿ, ಕೊನೆಗೂ ಲಾಸ್ಟಿಗೆ ಸಿಕ್ತು. ಸೊ ಅದು ಹಾಳಾಗಬಾರ್ದು ಅಂತ ಹೇಳಿಬಿಟ್ಟು ನಾವು ಕವರ್ ಕಟ್ಟಿ ಹಾಕಿದ್ವಿ. ಆದರೂ ಮೇಲ್ಗಡೆ ಸ್ವಲ್ಪ ಅಂದರೆ ಐದಾರು ತಿಂಗಳು ಅದು ಭೂಮಿ ಒಳಗಡೆ ಇರಬೇಕಲ್ಲ, ಸೊ ಮೇಲ್ಗಡೆ ಸ್ವಲ್ಪ ಹಾಳಾಗ್ತಾ ಬಂದಿತ್ತು. ಆಮೇಲೆ ಅದನ್ನು ನೀಟಾಗಿ ತೊಳೆದ್ರೆ ನಮಗೆ ಗಟ್ಟಿಯಾಗಿರೋದು ಸಿಗುತ್ತೆ. ತುಂಬ ಅಂದರೆ ತುಂಬ ಗಟ್ಟಿ, ಕೊಬ್ಬರಿ ಇರುತ್ತಲ್ಲ ಅಷ್ಟು ಗಟ್ಟಿಯಾಗಿರುತ್ತೆ. ಅದನ್ನು ಅದನ್ನು ನೀಟಾಗಿ ತೊಳೆದ್ಬಿಟ್ಟು ಮತ್ತೆ ಪೂಜೆ ಮಾಡಿ ಮನೆಗೆ ತೊಗೊಂಡು ಬಂದುಬಿಟ್ಟು ಅದನ್ನು ತುರಿತೀವಿ ನಾವು. ಚೆನ್ನ ಸಣ್ಣ ತುರಿದ್ಬಿಟ್ಟು ಅದ್ರ ಜೊತೆಗೆ ಕಾಯಿ ಮತ್ತು ಬೆಲ್ಲವನ್ನು ಸೇರಿಸ್ಬಿಟ್ಟು ಸ್ವಲ್ಪ ಏಲಕ್ಕಿ ಪುಡಿಯನ್ನು ಕೂಡ ಸೇರಿಸ್ಕೋಬೋದು. ಸೇರಿಸ್ಬಿಟ್ಟು ಪ್ರಸಾದ ರೀತಿಯಲ್ಲಿ ಮನೆಯವರೆಲ್ಲ ತಿಂತೀವಿ ಮತ್ತು ಅಕ್ಕಪಕ್ಕದ ಮನೆಯವ್ರಿಗೂ ಕೊಡ್ತೀವಿ. ಸೊ ಇದೇ ದಿನ ಮಾರಿ ಹಬ್ಬ ಸಾರೋದಕ್ಕೋಸ್ಕರ ಬಂದಿದ್ದರು. ಅದೇನಂತಂದರೆ ಇದೇ ತಿಂಗಳು ಇಪ್ಪತ್ತೆರಡನೇ ತಾರೀಕು ಕೆಂಚನಾಲದಲ್ಲಿ ಮಾರಿ ಜಾತ್ರೆ ಇದೆ, ಅದನ್ನು ಸಾರೋದಕ್ಕೆ ಕೂಡ ಬಂದಿದ್ದರು.
ಉದ ಕಂಡ ಬಂಡರ ಮಾರಿ ಬಸರು ಮಾರಿ ಓದಲೆ ಬಂದಲೆ ಜಯ ತೊದಲೆ ಮುಖದಲೆ ಬೆಳೆಲೆ ಅಪ್ಪಾದಲೆ ಬೆಳೆ ಕಿಸದಲೆ ಆರೋಗ್ಯ ಸುಖ ಎರಡನೇ ತಾರೀಕು.
ವರ್ಷದಲ್ಲಿ ಎರಡು ಸರಿ ಈ ಕೆಂಚನಾಲ ಜಾತ್ರೆ ಆಗುತ್ತೆ. ಎರಡು ಸರಿನೂ ಇವ್ರು ಬಂದುಬಿಟ್ಟು ಈ ಥರ ಹೇಳಿಬಿಟ್ಟು ಹೋಗ್ತಾರೆ. ಅದಕ್ಕೆ ನಮ್ಮೂರಲ್ಲಿ ಮಾರಿ ಸಾರೋದು ಅಂತ ಹೇಳ್ತಾರೆ. ಸೊ ಈ ಥರ ಸಾರಕ್ಕೆ ಬಂದಾಗ ಅವ್ರಿಗೆ ಭತ್ತ ಮತ್ತು ಅಕ್ಕಿ, ವೀಳ್ಯದೆಲೆ, ಕಾಯಿನ ಕೊಟ್ಬಿಟ್ಟು ನಾವು ಅವರು ನಮಗೆ ಪ್ರಸಾದವನ್ನು ಕೊಟ್ಬಿಟ್ಟು ಹೋಗ್ತಾರೆ. ಸೊ ಈ ವರ್ಷ ಜಾತ್ರೆಗೆ ಕೂಡ ಹೋಗಬೇಕು, ಅವಾಗ ಕೂಡ ನಾನು ವೀಡಿಯೋ ಮಾಡಿ ಹಾಕ್ತೀನಿ. ಈ ವಿಡಿಯೋ ನೋಡಿದ್ದಕ್ಕಾಗಿ thank you so much.